ಮುನ್ರಾಜ್ ಅವರೇ, ಒಂದು ಬಯೋಪಿಕ್ ಸಿನಿಮಾ ರೀತಿನಲ್ಲಿ ಉದಯ್ ಅವರ ಹಾಗೂ ನಿಮ್ಮ ಸ್ನೇಹ ಹೇಗಾಯಿತು, ಮತ್ತು ಹೇಗೆ ಅದು ಬೆಳೀತು, ಆಮೇಲೆ ಅವರು ಸಿನಿಮಾ ರಂಗಕ್ಕೆ ಹೇಗೆ ಬಂದರು, ಬಂದ ಮೇಲೆ ಒಬ್ಬ ಸಾಹಸ ಕಲಾವಿದರ ಸಂಘಕ್ಕೆ ಸದಸ್ಯನಾಗಿ, ಸಾಹಸ ಕಲಾವಿದನಾಗಿ, Darshan ಚಿತ್ರಗಳಲ್ಲಿ ಬಾಡಿ ಡೂಪ್ಲಿಕೇಟ್ ಆಗಿ ಹೇಗೆಲ್ಲ ಅವರು ಕೆಲಸ ಮಾಡ್ಕೊಂಡು ಬಂದರು ಅಂತ ಬಹಳ ಸೊಗಸಾಗಿ ಹಂತ ಹಂತವಾಗಿ ಹೇಳ್ತಾ ಇದ್ದೀರಿ.
ಹಾಂ ಸರ್.
ಮುಂದಿನ ಹಂತಕ್ಕೆ ಹೋಗೋಣ ಸರ್.
ನಮ್ಮ ವಿಜಯವರು, ಅಂದರೆ ದುನಿಯಾ ವಿಜಯವರು ಅವ್ರದ್ದೇ ಓಮ್ ಪ್ರೊಡಕ್ಷನಲ್ಲಿ ಒಂದು ಸಿನಿಮಾ ಮಾಡಬೇಕಂತ ಪ್ಲ್ಯಾನ್ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಸಿನಿಮಾದ ಹೆಸರು ಜಯಮ್ಮನ ಮಗ.
ಜಯಮ್ಮನ ಮಗ.
ಮಗ ಆ ಜಯಮ್ಮನ ಮಗ ಟೈಟಲ್ ಕೊಟ್ಟಿದ್ದು ನಮ್ಮ ಇದೇ ದುನಿಯಾ ಸೂರಿಯವರು.
ಹ್ಞೂ ಹಾಂ ಹಾಂ
ನೀವು ನೋಡಿ, ಆ ಜಯಮ್ಮನ ಮಗ ಅಂತ ತಕ್ಷಣ ನೀವು ಒಂಥರ ಗೋಲ್ಡನ್ ನಗು ಬಂತು.
ಹಾಂ ಹಾಂ ಹಾಂ
ಸೊ ನಮ್ಗೆ ಇನ್ನೂ ಜ್ಞಾಪಕ ಇದೆ, ಆ ಸೂರ್ಯ ನಾವೆಲ್ಲ ಹಿಂಗೆ ಕೂತ್ಕೊಂಡಿದ್ವಿ. ಏ ಮಗ ನಂಗೆ, ಅವರೆಲ್ಲ ಮಗ ಮಗ ಅಂತ ಮಾತಾಡ್ಕೊಳೋದು ಅವರು ಸೂರ್ಯವರೆಲ್ಲ.
ಹಾಂ ಹಾಂ ಹಾಂ
ಏ ಮಗ ನಂಗೊಂದು ಸಿನಿಮಾಗೆ ಯಾವ ಟೈಟ್ಲ್ ಕೊಡೋ, ಯಾವುದು ಚೆನ್ನಾಗಿರೋದ, ಜಯಮ್ಮನ ಮಗ ಅಂತ ಇಟ್ಬಿಡೋ ಅದಾಗ ನಾವು ಗೊಳ್ಳು ನಕ್ಕಿದ್ವಿ. ಏ ನಗದು ತಾನೆ, ಅದು ಟೂ ಸೈಡ್ ಸೂಪರ್ ಇದೆ ಕಣೋ, ಇದೇ ಇಡ ಅಂತ ಬಿಟ್ಟು ಶುರು ಮಾಡ್ತಾರೆ.
ಹಾಂ ಹಾಂ ಹ್ಞೂ
ಅದರ ಪ್ರೊಡ್ಯೂಸರ್ ಅವರು ನಮ್ಮ ದುನಿಯಾ ವಿಜಯ್ ಅವರ ಮಿಸ್ಸಸ್ ನಾಗರತ್ನಕ, ಮತ್ತು ಇನ್ನೊಬ್ಬರು ರಮೇಶ್ ಅಂತಿದ್ರು, ಅವ್ರ ಮಿಸ್ಸಸ್ ಮಂಜೋಡ್ ಅಂತ ಹೇಳ್ಬಿಟ್ಟು, ರಮೇಶ್ ಅಣ್ಣ ಅಂತ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಕ್ಯಾರೆಕ್ಟರ್ ನಿಮಗೆ ಮುಂದೆ ಹೇಳ್ತೀನಿ, ಅದೊಂದು ನನ್ನ ಜೀವನದಲ್ಲಿ ಒಂದು ಹಾದಿ ಹೋಗ್ತಾರೆ ಕ್ಯಾರೆಕ್ಟ್ರು.
ಹ್ಞೂ ಹ್ಞೂ
ಸೊ ಅವರು ಶುರು ಮಾಡೋಕ್ಕೆ ಶುರು ಮಾಡ್ತಾರೆ.
ಹ್ಞೂ
ಸೊ ಅಷ್ಟೊತ್ತಿಗೆ ನಾನು ಮದುವೆ ಆಗಿದ್ದೆ, ಫೈನಾನ್ಷಿಯಲಿ ಸದೃಢನಾಗಿದ್ದೆ.
ಹ್ಞೂ
ಕಾರಣ, ನಾನೊಂದಷ್ಟು ದೇಶಗಳನ್ನ ಸುತ್ತತಕ್ಕಂಥ ಟೆಂಪ್ರವರಿಗೆ ಹೋಗಿ ಬರತಕ್ಕಂಥ ಅವಕಾಶ ಸಿಕ್ಕಿತ್ತು. ಹಾಗಾಗಿ ಒಂದಷ್ಟು ನಾನು ಒಂದಷ್ಟು ಅರ್ನ್ ಮಾಡ್ಕೊಂಡಿದ್ದೆ. ಸೊ ಈ ಟೈಮಲ್ಲಿ ಉದಯ್, ದುನಿಯಾ ವಿಜಯ್ ಮತ್ತು ಅನಿಲು ಏನಿದ್ದಾರೆ, ಇವರು ಮೂರು ಜನ ಸಿನಿಮಾದಲ್ಲಿ ಆ್ಯಕ್ಟಿವ್ ವರ್ಕ್ ಮಾಡ್ತಾಯಿದ್ರು.
ಹ್ಞೂ
ಒಂದು ಕಡೆ ನಮ್ಮ ಉದಯ್ ಒಳ್ಳೆ ಲೀಡಿಂಗ್ ಫೈಟರ್ ಆಗಿ ಕೆಲಸ ಮಾಡ್ತಾಯಿದ್ದ, ಇನ್ನೊಂದು ಕಡೆ ಅನಿಲು ಸ್ಮಾಲ್ ಸ್ಮಾಲ್ ವಿಲನ್ಗಳು ಮಾಡಿಕೊಂಡು ಫೇಮಸ್ ಆಗ್ತಾಯಿದ್ದ, ಇನ್ನೊಂದು ಕಡೆ ನಮ್ಮ ದುನಿಯಾ ವಿಜಯ್ ಅವರ ಪರ್ವದ ಕಾಲ ಅದು, ಅವ್ರು ಮಾಡಿದಷ್ಟು ಸಿನಿಮಾಗಳು ಸಕ್ಸಸ್ ಆಗ್ತಾಯಿತ್ತು.
ಹ್ಞೂ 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 ಹ್ಞೂ
ಸೊ ಈ ಜೈಮನ್ ಮಗ ಮಾಡೋದಕ್ಕೆ ಮುಂಚೆ ಒಂದು ಯಾಕೆ ಅವರು ಜೈನ ಮಗ ಶುರು ಮಾಡೋದು ಅಂದಾಗ, ಈ ನಮ್ಮ ಜಯಣ್ಣ ಭೋಗೇಂದ್ರ ಅಂತ ಒಂದು ಅಕ್ಕಬಕ್ಕರಿದ್ದಾರೆ, ಅವರು ಸಿನಿಮಾ ನಿರ್ಮಾಪಕರು.
ಹ್ಞೂ ಹೌದು. ಹೌದು.
ಅವರು ಈ ವೈಲ್ ಸಿನಿಮಾನ ಕನ್ನಡದಲ್ಲಿ ಮಾಡಬೇಕಂತ ಡಿಸೈಡ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಇವರು ದುನಿಯಾ ವಿಜಯ್ ಅವ್ರನ್ನ ಮತ್ತು ರಂಗಾಯಣ ರಘುನ ಹಾಕೋಣ, ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಯಾಕಂದರೆ ಇವರಿಬ್ಬರು ಪೇರು ಆಲ್ರೆಡಿ ತುಂಬ ಹಿಟ್ಟಾಗಿದೆ ಅಂತ ಹೇಳ್ಬಿಟ್ಟು ಇವರು ಬಂದು ಡಿಸ್ಕಸ್ಸು ಮಾಡ್ತಾರೆ.
ಹ್ಞೂ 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 ಹ್ಞೂ
ಆ ಸಿನಿಮಾ ನಾವೆಲ್ಲ ಶಿವ ಇದು ಮಾರ್ಕೆಟಲ್ಲಿ ಯಾವುದೋ ಒಂದು ಮಲಯಾಳಿ ಅಂಗಡಿಯಲ್ಲಿ ಹೋಗಿ ನಾವು ಆ ಸಿ ಡಿನ ತೊಗೊಂಬಂದಿದ್ದೆ ನಾನು. ಸಿ ಡಿ ತೊಗೊಂಡ್ಬಿಟ್ಟು ನಾವೆಲ್ಲ ಮನೇಲಿ ಕೂತ್ಕೊಂಡು ನೋಡಿದ್ವಿ, ತುಂಬ ಚೆನ್ನಾಗಿತ್ತು ಸಿನಿಮಾ.
ಹ್ಞೂ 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 ಹ್ಞೂ
ಸೊ ಮಾಡೋಣ ಅಂತ ಬರ್ತಾರೆ. ಆಗ ಇವರು ಪರ್ವದ ಕಾಲ, ದುನಿಯಾ ವಿಜಯ್ ಅವರು ಪರ್ವದ ಕಾಲ ಒಳ್ಳೆ ಪೇಮೆಂಟ್ ತೊಗೊತಾ ಇದ್ದಿದ್ದ ಟೈಮ್ ಅದು.
ಹ್ಞೂ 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 ಹ್ಞೂ
ಆ ಟೈಮಲ್ಲಿ ಇವರು ಭೋಗೇಂದ್ರ ಮತ್ತು ಜ ದುನಿಯಾ ವಿಜಯ್ ಅವರಿಗೆ ಈ ಪೇಮೆಂಟ್ ವಿಷಯದಲ್ಲಿ ಸ್ವಲ್ಪ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಇವರು ಮಾರ್ಕೆಟ್ ವ್ಯಾಲ್ಯೂ ಕೇಳ್ತಾರೆ, ಅವ್ರು ಹಂಗಿರೋದಿಲ್ಲ, ನೀನು ಅದು ಬೇಡ, ನೀನು ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಕೊಡ್ತೀನಿ, ಒಂದು ಗಜೇಂದ್ರ ಅಂತ ಸಿನಿಮಾ ಮಾಡೋಣ ಅಂತ ಬಿಟ್ಟು ಅವರು ಯಾರು ಭೋಗೇಂದ್ರ ಹೇಳ್ತಾರೆ. ಆ ಗಜೇಂದ್ರ ಸಿನಿಮಾನ ನಮ್ಮ Yash ಅವ್ರಿಗೆ ಗಜ ಅಂತ ಮಾಡ್ತಾರೆ ಅದನ್ನು ಲೇಟರ್ ಸ್ಟೇಜಲ್ಲಿ. ಸೊ ಅದನ್ನು ಗಜೇಂದ್ರನ ಇವ್ರು ಮಾಡಬೇಕಿತ್ತು, ಕೃಷ್ಣ ಅವರು ಕ್ಯಾಮ್ರಾಮನ್ ಕೃಷ್ಣ ಅವರು ಡೈರೆಕ್ಟ್ ಮಾಡಬೇಕಿತ್ತು, ದುನಿಯಾ ವಿಜಯ್ ಅವರು ಗಜೇಂದ್ರ ಅಂತ ಮಾಡಬೇಕಿತ್ತು. ಕೊನೆಗೆ ಅವ್ರು ಕೃಷ್ಣ ಇವ್ರು ಯಾವಾಗ ಇವ್ರ ಮಧ್ಯಾಹ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು, ಆ ಸಿನಿಮಾನ Yash ಮಾಡ್ತಾರೆ, ಗಜ ಅಂತಾನೆ ಚೇಂಜ್ ಮಾಡಿ ಮಾಡ್ತಾರೆ. ಸೊ ಆ ಟೈಮಲ್ಲಿ ಈ ವೆಯ್ಲ್ ಯಾವಾಗ ನಿಂತೋಯ್ತಲ್ಲ, ದುನಿಯಾ ವಿಜಯ್ ಅವರು ಅಪ್ಸೆಟ್ ಆಗ್ತಾರೆ. ಯಾಕಂದರೆ ಆ ಆ ಒಂದು ಘಟನೆಗೆ ನಾನು ಒಬ್ಬ ಸಾಕ್ಷಿ. ಅವ್ರ ಮನೆ ನಾನು ನಿರಂತರವಾಗಿದ್ದೆ, ಅವ್ರ ಮನೇಲಿ ನಾನು ನಿರಂತರವಾಗಿ ಡೇನಲ್ಲಿ ಹಗಲಲ್ಲಿ ಹೋಗ್ತಾ ಇದ್ದೇನೆ, ಯಾಕಂದ್ರೆ ನಾನು ನೈಟ್ ಶಿಫ್ಟ್ ಕೆಲಸ ಇದಕ್ಕೋಸ್ಕರ ಹೋಗ್ತಾ ಇದ್ದೆ. ಸೊ ಆವಾಗ ಇವರು ಯಾರು ಬರೋದು ಬೇಡ, ಇಷ್ಟೊಂದೆಲ್ಲ ತುಂಬ ಕಮ್ಮಿ ಕೇಳ್ತಾರೆ, ನಾವೇ ಒಂದು ಪ್ರೊಡಕ್ಷನ್ ಮಾಡೋಣ, ನಮ್ಮ ನನ್ನ ರತ್ನ ಹೆಸರಲ್ಲಿ ಮಾಡೋಣ ಅಂತೇಳ್ಬಿಟ್ಟು ಯಾರು ದುನಿಯಾ ವಿಜಯ್ ಅವರು ಡಿಸೈಡ್ ಮಾಡ್ತಾರೆ. ಸೊ ಡಿಸೈಡ್ ಮಾಡಿ ಇವ್ರೇನು ಮಾಡ್ತಾರೆ, ಫಸ್ಟು ಆ ಆ ಕಥೆನೆಲ್ಲ ಇವರೇ ದುನಿಯಾ ವಿಜಯ್ ಅವರೇ ನೆರೇಟ್ ಮಾಡ್ತಾ ಹೋಗ್ತಾರೆ. ಅವ್ರ ಊರಲ್ಲಿ ಒಂದು ನಾಟಕ ಮಾಡಿರ್ತಾರೆ, ಈ ಕುರುಕ್ಷೇತ್ರ ಅಂತ ಒಂದು ನಾಟಕ ಮಾಡಿರ್ತಾರೆ. ಅದು ಇವನ್ Suvarna ಚಾನಲಲ್ಲಿ ಬಂದಿತ್ತು, ನಮ್ಮ ಗೌರಿ ಶೆಟ್ಟಿ ಅವರು ಅವ್ರ ಊರಲ್ಲಿ ಹೋಗಿ ಶೂಟ್ ಮಾಡಿದ್ರನ್ನ. ಆ ನಾಟಕನ ಬೇಸಿಟ್ಕೊಂಡು, ಸರಿನಾ, ಒಂದು ನಾಟಕ, ಊರಲ್ಲಿ ಒಬ್ಬ ಹುಡುಗ, ಅವನೊಂದು ಪೋಲಿ ಹುಡುಗ, ತುಂಬ ತೀಟೆ ತೀಟೆ ಹುಡುಗ, ಊರಲ್ಲಿ ನಾಟಕ ಇಟ್ಕೊಂಡು ಮಾಡ್ಕೊಂಡಿರ್ತಾನೆ. ಸೊ ಅವ ಹಂಗಿರ್ಬೇಕಾದ್ರೆ ಸಡನ್ನಾಗಿ ಅವನು ಯಾರು ಅನ್ನೋ ಒಂದು ಏನು ಕ್ವಶನ್ ಬಂದಾಗ ಅವನ ಹಿನ್ನೆಲೆ ಏನು ಅಂತ ಓಪನ್ ಆಗ್ತಾ ಹೋಗುತ್ತೆ. ಎಲ್ಲೋ ಒಂದು ಕಡೆ ಅವನಿಗೆ ದೇವಸ್ಥಾನದಲ್ಲಿ ಹೊಡಿತಾರೆ, ಹೊಡೆದಾಗ ಅಲ್ಲಿ ಅವನಿಗೊಂದು ವಿಚಿತ್ರವಾಗಿ ವರ್ತಿಸೋಕೆ ಶುರು ಮಾಡ್ತಾನೆ. ಅವ್ನು ಯಾರು ಯಾರು ಅಂತ ಅವ್ರ ತಾಯಿನ ಕೇಳ್ತಾರೆ, ಅಲ್ಲಿಂದ ಅವ್ನು ಶುರು ಆಗುತ್ತೆ ಅದು. ಸೊ ಆ ಥರ ಒಂದು ಕಥೆನ ಇವರು ದುನಿಯಾ ವಿಜಯವರು ಮತ್ತು ನಮ್ಮ ಛೇ Darshan ಹತ್ರ, Darshan ತಮ್ಮ ಹತ್ರ ಅವರು ರೈಟರ್ ಕೆಲಸ ಮಾಡ್ತಾರೆ. ನಿಮಿಷ, ನನ್ನ ಹತ್ರ ಇದೆ ಅವ್ರ ನಂಬರು. ಚಿಂತನ್, ಎಸ್ ಚಿಂತನ್. ಚಿಂತನ್ ಕೂತು ಆ ಕಥೆನ ರೆಡಿ ಮಾಡ್ತಾರೆ. ರೆಡಿ ಮಾಡಿ ಅಷ್ಟೊತ್ತಿಗೆ ನನ್ನನ್ನು ಸುಂದರ್ನ ಗೌಡ ಗೌಡಸ್ ಅಂದ್ಬಿಟ್ಟು ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡ್ತಾರೆ. ಪ್ರೊಡಕ್ಷನ್ ಮ್ಯಾನೇಜರ್ ನಾವು ನಾವು ಸುಂದರ್ ಪಿ ಗೌಡ ಅಂತ ಏನಿದ್ದಾರೆ ಮಾಸ್ತಿ ಪ್ರೊಡ್ಯೂಸರು ಸುಂದರ್ ಗೌಡ, ನಾನು ಮುನಿಜಾ ಕೃಷ್ಣಪ್ಪ, ನಾವಿಬ್ಬರು ಪ್ರೊಡಕ್ಷನ್ ಮ್ಯಾನೇಜರ್ಗಳ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ. ಅಷ್ಟರೊಳಗೆ ನಾವು ಬ್ಯಾಕಿಂಗ್ ಎಲ್ಲ ಬ್ಯಾಕ್ ಎಂಡ್ ಎಲ್ಲ ಕೆಲಸಗಳು ಸ್ಟಾರ್ಟ್ ಮಾಡ್ತೀವಿ. ಸೊ ಮತ್ತು ವಿಲನ್ ಆಗಿ ನಮ್ಮ ರವಿಶಂಕರ್ ಅವರು ಇದ್ದಾರಲ್ಲ, ಆಗ ಅವರು ಕೆಂಪೇಗೌಡನ ಸಿನಿಮಾ ಮಾಡಿರ್ತಾರೆ, ತುಂಬ ಫೇಮಸ್ ಸಿನಿಮಾ ಮಾಡ್ತಾರೆ. ಅವ್ರನ್ನ ವಿಲನ್ ಆಗಿ ಅಂತ ಬಿಟ್ಟು ಆಲ್ಮೋಸ್ಟ್ ಫೈನಲೈಸ್ ಮಾಡ್ಕೊಂಡಿರ್ತಾರೆ. ಸೊ ಈಗ ಮಾಡ್ಕೊಂಡಿರ್ಬೇಕಾದ್ರೆ ಈ ನಮ್ಮ ರವಿಶಂಕರ್ ಅವರು ಆಗ ಒಂದು ಎರಡೂವರೆ ಲಕ್ಷನ ಕೇಳ್ತಾರೆ ಪರ್ ಡೇ. ಅದು ಇವರು ಇವ್ರ ಬಜೆಟ್ನ ಮೀರಿ ಹೋಗುವಂತಹ ದುಡ್ಡದು, ಎರಡು ಲಕ್ಷ ಒಂದು ದಿನಕ್ಕೆ. ಸೊ ಇವರಿಗೆ ಇಪ್ಪತ್ತೆರಡು ದಿನ ಕಾಲ್ ಶೀಟ್ ಬೇಕಾಗಿರುತ್ತೆ ಆ ವಿಲನ್, ಯಾಕಂದ್ರೆ ಮೇಜರ್ ವಿಲನ್ ಅದು, ಆ ಒಂದು ವಾಯ್ಸ್ಗೆ ಒಂದು ಇದಕ್ಕೆ ಬರಬೇಕಿತ್ತು. ಅವರೆಲ್ಲ ಹೇಳೋರು ನಮ್ಮ Darshan ಸಾರಿ ಸುದರ್ಶನ್ ಥರ ಇರಬೇಕು ನಮ್ಮ ವಿಲನ್ನು ಅನ್ನೋ ಥರ ಹೇಳೋರು ಅವ್ರಿಗೆ, ಅವ್ರು ಕರೆಕ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಬಟ್ ಆ ಪೇಮೆಂಟ್ ವಿಚಾರದಲ್ಲಿ ಅವ್ರಿಗೂ ಇವ್ರು ಮ್ಯಾಚ್ ಆಗೋದಿಲ್ಲ, ಬಜೆಟ್ ಇಲ್ಲ.
ಬಜೆಟ್ ಇಲ್ಲ
ಸೊ ಹಾಗಾಗಿ ಏನು ಮಾಡ್ತಾರೆ, ಏನು ಮಾಡಬೇಕು ಏನು ಮಾಡಬೇಕು ಅಂದಾಗ ನಾವೆಲ್ಲ ಕೂತಿರ್ಬೇಕಾದ್ರೆ ನಮಗೆ ವಿಜಯ್ ಅವರು ಒಂದು ಮಾತಾಡ್ತಾರೆ, ನಿಮ್ಗೆ ನೋಡ್ಕೊಂಡ್ರೆ ನಿಮಗೆಲ್ಲ ಒಂದು ಸರ್ಪ್ರೈಸ್ ಕೊಡ್ತೀನಿ ನಾನು ಅಂತ ನಮ್ಗೆ ಹೇಳ್ತಾರೆ. ಸರ್ಪ್ರೈಸ್ ಅಯ್ಯಪ್ಪ, ಯಾವಾಗ ಮಾಡೋದು ಸರ್ಪ್ರೈಸೇನೆ, ಇನ್ನೇನಪ್ಪ ಸರ್ಪ್ರೈಸ್ ಇದೆ, ಏ ಬಾಗುರು ಅಂದ್ಬಿಟ್ಟು ನಾನು ಕರ್ಕೊಂಡು ನಾವು ಉದಯ ನಾವು ಟೀ ಟೀ ಕುಡ್ಕೊಂಡು ಬರ್ತೀವಿ.
ಇನ್ನೇನು ಸರ್ಪ್ರೈಸ್ ಕೊಡ್ತೀವಿ
ಟೀ ಕುಡ್ಕೊಂಡು ಬಂದಮೇಲೆ ಸೊ ಒಂದು ಎಲ್ಲ ಆಯಿತು. ಅದಾದಮೇಲೆ ನಮ್ಗೆ ಏನು ಮಾಡ್ತಾರೆ, ಒಂದಿನ ಅನೌನ್ಸ್ ಆಗುತ್ತೆ, ಏಯ್ ಉದಯನೇ ವಿಲನ್ ಮಾಡಿದ್ರೆ ಹೇಗೋ ಅಂತೇಳ್ಬಿಟ್ಟು ನಮ್ಮನ್ನೆಲ್ಲ ಕೇಳ್ತಾರೆ.
ಹ್ಞೂ
ವಿಕಾಸ್ ಅಂತ ಇರ್ತಾರೆ ಆ ಫಿಲ್ಮ್ ಡೈರೆಕ್ಟ್ರು.
ಹಾಂ
ಆ ವಿಕಾಸ್ ಅಂತ ಕೇಳ್ತಾನೆ, ಹೆಂಗೆ ನಾವು ಉದಯನೇ ವಿಲನ್ ಮಾಡೋಣ, ಹೈಟ್ ಚೆನ್ನಾಗಿದ್ದಾನೆ ಮಾಡ್ಬೋದು, ಬಟ್ ಅವನು ಪರ್ಫಾರ್ಮೆನ್ಸ್ ಬೇಕಲ್ಲ ಗುರು ಅಂತೇಳ್ಬಿಟ್ಟು ಕೇಳ್ತಾರೆ.
ಹಾಂ
ಇಲ್ಲ ಇಲ್ಲ ಮಾಡಿಸೋಣ ನಾವು, ಅದೇ ತಾನೇ ಡೈರೆಕ್ಟರ್ ಕೆಲಸ, ನೀವು ಮಾಡಪ್ಪ, ನೀನು ಫಸ್ಟ್ ಫಿಲ್ಮು ನೀನು ಮಾಡಬೇಕಲ್ಲ, ನೀನು ನೀನು ಏನೋ ಪ್ರೂವ್ ಮಾಡ್ಬೇಕಲ್ಲ, ನೀನು ಕ್ಯಾರೆಕ್ಟರ್ ಮಾಡಿ ನಮ್ಮ ಸೂರಿ ಮಾಡಿಲ್ವಾ ಅಂದಾಗ ಅವರು ಸ್ಪೋರ್ಟಿವ್ ತೊಗೊತಾರೆ.
ಹಾಂ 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 ಹಾಂ
ಸರಿ ಮಾಡ್ಸೋಣ ನಾವು ಅಂತೇಳ್ಬಿಟ್ಟು ಎಲ್ಲ ಇದು ಮಾಡ್ತಾರೆ. ಆಗ ನಾವು ಉದಯದು ಸ್ವಲ್ಪ ಉಬ್ಬಲಲ್ಲಿರುತ್ತೆ, ಇವನಿಗೆ ಒಂದು ರೀತಿ ಖುಷಿಯಾಗುತ್ತೆ, ಪರವಾಗಿಲ್ಲ ಗುರು ನಾನು ಇಷ್ಟು ವರ್ಷ ನಾನು ವಿಜಯ್ ಜೊತೆ ಇದ್ದಿದ್ದಕ್ಕೂ ನನಗೇನೋ ಸಾಧಕ ಆಯಿತು ಅಂತೇಳ್ಬಿಟ್ಟು ನಾವು ಈ ತ್ಯಾಗರಾಜನಗರ ಮೇನ್ ರೋಡಲ್ಲಿ ಧರ್ಮ ಅಂತ ಒಬ್ಬ ಡೆಂಟಲ್ ಡಾಕ್ಟರ್ ಇರ್ತಾರೆ, ನಾವು ಅಲ್ಲಿ ಕರ್ಕೊಂಡೋಗಿ ಅವನ ಹತ್ರ ಎಲ್ಲ ನಾವು ಹಲ್ಲುಗಳನ್ನೆಲ್ಲ ರೆಡಿ ಮಾಡಿಸ್ತೀವಿ.
ಹ್ಞೂ ಹ್ಞೂ
ನನಗೆ ಆ ಹಲ್ಲದೆಲ್ಲ ಇದಾಗಿರುತ್ತಲ್ಲ, ಅಲ್ಲೆಲ್ಲ ನಾವು ಕಟ್ಟಿ ಅದು ಉಬ್ಬ ಎಲ್ಲ ಹಾಕ್ತೀವಿ.
ಹಾಂ
ನೋಡು ನೀನು ರೆಡಿ ಆಗಿಬಿಡ್ಬೇಕು, ಸ್ವಲ್ಪ ನೀನೆಲ್ಲ ವಾಯ್ಸು, ನೀನು ಹಳೇದು ಸುದರ್ಶನ್ ಸಿನಿಮಾಗಳೆಲ್ಲ ನೋಡಪ್ಪ, ಅವ್ರು ಬರ್ತಾರೆ ಮಾಟ ಮಂತ್ರವಾದಿ ಥರ ಬರ್ತಾರೆ, ನೀನು ಅವ್ರ ಥರ ಬರಬೇಕು, ಅವ್ರ ಥರ ನಡಿಬೇಕು, ನೀನು ಭಾರವಾದ ಹೆಜ್ಜೆ ಹಾಕಬೇಕು ಅಂತೆಲ್ಲ ಹೇಳ್ತಾರೆ.
ಹ್ಞೂ ಹೌದೌದು. ಹ್ಞೂ ಹ್ಞೂ ಹ್ಞೂ
ನಾನು ಉದಯನ್ ಕರ್ಕೊಂಬಂದು ನೈಟಲ್ಲಿ ಅವ್ರ ಮನೆ ಹತ್ರ ನಿಂತ್ಕೊಂಡು, ನಾವು ನಮ್ಮದೊಂದು ಸೋನಿ ಕ್ಯಾಮ್ರಾ ಇತ್ತು, ಹ್ಯಾಂಡಿ ಕ್ಯಾಮ್, ಆ ಕ್ಯಾಮ್ ತೆಗೆದು ನಾವು ಶೂಟ್ ಮಾಡೋದು.
ಹ್ಞೂ
ನಮ್ಗೆ ಏನು ಗೊತ್ತಿಲ್ಲ, ಸುಮ್ಮನೆ ಕ್ಯಾಮ್ರಾ ಇಟ್ಟಿದ್ದಷ್ಟೇ ನಮ್ಮದು.
ಹಾಂ
ಇಟ್ಬಿಟ್ಟು ನಾವು, ನಾನು, ಮುತ್ತು, ಪ್ರಕಾಶ್ ಅಂತ ಒಬ್ಬ ಇದ್ದ. ಪ್ರಕಾಶ್ ಅವನು ಆಲ್ರೆಡಿ ಸೀರಿಯಲಲ್ಲಿ ತುಂಬ ಆ್ಯಕ್ಟ್ ಮಾಡ್ತಾಯಿದ್ದ. ಸೊ ಪ್ರಕಾಶ ಕೂತ್ಕೊಂಡು, ಏ ಉದಯ್ ಹಿಂಗೆ ಬಾ ಉದಯ್, ನೀನು ಹಿಂಗೆ ಬಾ ಉದಯ್, ಮಚ್ಚಿ ಹಿಂಗೆ ಬಾರೋ, ಇವರೆಲ್ಲ ಒಂದು ಹೇಳ್ಕೊಂಡು ಅವು ಹೇಳ್ಕೊಂಡು ಇದು ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಸೊ ಅಲ್ಲಿ ಅವನ್ನ ಟ್ರೈ ಮಾಡ್ತೀವಿ ನಾವೆಲ್ಲ, ಆ ವರ್ಕ್ಶಾಪ್ ಮಾಡಿ ಟ್ರೈನ್ ಮಾಡಿ ಕೆಲವೊಂದು ಸ್ಟಿಲ್ಗಳನ್ನ ನಾವು ಶ್ರೀಕಾಂತ್ ಅಂತ ನಮ್ಮ ಜೊತೆ ಇರ್ತಾರೆ, ಈ ನಮ್ಮ Bhuvan K G F cameraman ಇದಾರೆ, ಆ ಭುವನ್ ಶ್ರೀಕಾಂತ್ ಕ್ಲೋಸ್ ಫ್ರೆಂಡ್ಸು, ಅವರಿಬ್ಬರು ಜೊತೆಯಲ್ಲಿ ಅವಾಗ Studio ಇದು ಮಾಡ್ತಾಯಿದ್ರು.
ಒಂಥರ ವರ್ಕ್ಶಾಪ್ ಮಾಡ್ತಾಯಿದ್ರಿ. ಹಾಂ ಹ್ಞೂ ಹಾಂ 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 ಹಾಂ
ಸೊ ಅವ್ರು ಶ್ರೀಕಾಂತ್ ಕರೆಸ್ತೀವಿ. ಶ್ರೀಕಾಂತ್ ಕರೆದು ನಾವೇನು ಮಾಡ್ತೀವಿ, ಫೋಟೋ ಎಲ್ಲ ಶೂಟ್ ಮಾಡ್ತೀವಿ.
ಹ್ಞೂ
ಅವನು ಇರೋ ಪರ್ಸ್ನಾಲಿಟಿಗೆ ಅಷ್ಟೊತ್ತಿಗೆ ಅವ್ನು ದಪ್ಪ ಆಗಿದ್ನಲ್ಲ, ಯಾವಾಗ ಅಲ್ಲೆಲ್ಲ ರೆಡಿ ಆಯಿತು, ಸಖತ್ ಅವನು ಲುಕ್ ಕಾಣೋಕೆ ಶುರು ಮಾಡ್ದ.
ಹ್ಞೂ
ಸಿಕ್ಸ್ ಪಾಯಿಂಟ್ ತ್ರೀ ಅಲ್ವಾ ಸರ್, ನಮಗೊಂದು ಕಾನ್ಫಿಡೆಂಟ್ ಬಂತು, ಓ ನಮ್ಮ ಉದಯ್ ಏನೋ ಆಗ್ತಾನೆ ಅಂತೇಳ್ಬಿಟ್ಟು ನಮಗೊಂಥರ ಖುಷಿಯಾಗಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಕ್ಯಾಮ್ರಾ ಲುಕ್. ಹಾಂ
ಸೊ ಅದಾದಮೇಲೆ ನಾವು ಈ ಗೌಡಸ್ ಗೌಡಸ್ ಪ್ರೊಡಕ್ಷನ್ ಮ್ಯಾನೇಜರ್ಗಳಾಗಿ ಕಂಟಿನ್ಯೂ ಆಗಿರ್ತೀವಿ. ನಾನು, ಸುಂದರ್ ಸುಂದರ್ ಪಿ ಗೌಡ ಕಂಟಿನ್ಯೂ ಆಗಿರ್ತೀವಿ. ಸೊ ಒಂದೇ ಟೈಮಲ್ಲಿ ಏನು ಮಾಡ್ತಾರೆ, ಆ ಸಿನಿಮಾದ ಹೀರೋಯಿನ್ ಭಾರತಿ ಅವ್ರನ್ನ ಕರೆಸಿ ಒಂದು ಫೋಟೋ ಶೂಟ್ ಮಾಡ್ತಾರೆ.
ಹ್ಞೂ
ನಮ್ಮ ಒಂದು ಇಸ್ರೋ ಲೇಔಟ್ ಕ್ಲೋಸು ಅಟ್ಯಾಚ್ ಆಗಿ ಅವ್ರದ್ದು ದೇವಜವ್ರ ಮನೆ ಇತ್ತೆ.
ಹ್ಞೂ
ಆ ಮನೆಯಲ್ಲಿ ಒಂದು ಫೋಟೋ ಶೂಟ್ನ ಮಾಡಬೇಕಂತೇಳ್ಬಿಟ್ಟು ಡಿಸೈಡ್ ಮಾಡ್ತಾರೆ. ಅಲ್ಲೇನೋ ಒಂದು ಇವರು ಒಂದು ಭೀಮನ್ ಥರನ ಅಥವಾ ಅರ್ಜುನ್ ಥರನ ಒಂದು ಡ್ರೆಸ್ ಹಾಕ್ಕೊಂಡು ಅಲ್ಲಿ ಒಂದು ಶೂಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಶೂಟೆಲ್ಲ ಮಾಡಬೇಕಾದ್ರೆ
ಹ್ಞೂ
ಮೀಡಿಯಾಸ್ ಕರೆಸಿರ್ತಾರೆ, ಮೀಡಿಯಾದವ್ರನ್ನೆಲ್ಲ ಕರೆಸಿರ್ತಾರೆ.
ಹ್ಞೂ
ಮೀಡಿಯಾದವ್ರನ್ನ ಕರೆಸಿರ್ಬೇಕಾದ್ರೆ ಎಲ್ಲ ಶೂಟಲ್ಲಿ ಮುಗಿದ ಮೇಲೆ ಉದಯನ್ ಕರೀತಾರೆ, ಅನಿಲ್ ಕರೀತಾರೆ, ಸುಂದರ್ ಕರೀತಾರೆ, ಅವರ ಅವರ ಡ್ರೈವರು ಕೋದಂಡರಾಮ ಕೋದಂಡರಾಮ್ ಅಂತಿರ್ತಾರೆ, ಅವ್ರನ್ನೂ ಕರೀತಾರೆ.
ಹ್ಞೂ
ಹಾಗೆಯೇ ಅವನು ಪ್ರಶಾಂತ್ ಅಂತ ಒಬ್ಬರು ಇರ್ತಾರೆ, ನಾವು ಪಿ ಎ, ನಮ್ಮ ದುನಿಯಾ ಪಿ ಎ, ಅವ್ರನ್ನೂ ಕರೀತಾರೆ. ವಿಕಾಸ್ ಅವ್ರನ್ನೂ ಕರೀತಾರೆ, ಚಿಂತನ್ ಕರೀತಾರೆ. ನನ್ನನ್ನು ಕರೆಯೋದಿಲ್ಲ ಅವರು.
ಹ್ಞೂ
ಅದು ಯಾಕೆ ಕರೆಯಲ್ಲ ಅಂತಂದರೆ, ನನ್ನ ಹತ್ರ ಅಮೌಂಟ್ ಇತ್ತಂತ ಆಗಲೇ ಹೇಳಿದ್ನಲ್ಲ, ದುನಿಯಾ ವಿಜಯವ್ರಿಗೆ ಏನು ಆಸೆ, ನಾನು ಆ ಸಿನಿಮಾದಲ್ಲಿ ಕೋ ಪ್ರೊಡ್ಯೂಸರ್ ಆಗಬೇಕು ಅಂತ, ಅಥವಾ ನಾನು ಇನ್ವೆಸ್ಟ್ ಮಾಡಬೇಕಂತ ಆಸೆ.
ಹ್ಞೂ
ಬಟ್ ನನಗೆ ಎಸ್ ನಾನು ಮಾಡೋಕ್ಕೆ ರೆಡಿ ಇದ್ದೆ ಆ ಟೈಮಲ್ಲಿ, ಬಟ್ ನನಗೊಂದು ಕ್ಯಾಲ್ಕುಲೇಟರ್ಸ್ ತೊಗೊಂಡು ಮಾಡೋಕ್ಕೆ ರೆಡಿ ಇದ್ದೆ ನಾನು ಅದಲ್ಲ. ಯಾಕಂದರೆ ನಾನು ಕಳೆದ ಒಂದಷ್ಟು ಈ ಎಪಿಸೋಡಲ್ಲಿ ವಿ ಸೋಮಶೇಖರ್ ಬಗ್ಗೆ ಮಾತಾಡಿ ಹೇಳಿದ್ದೆ ನಾನು, ಅವರ ಒಂದು ಪೀಕು ನೋಡಿದ್ದೆ ನಾನು, ಅವರ ಒಂದು ಪಾತಾಳವನ್ನು ನೋಡಿದ್ದೆ ನಾನು. ಹಾಗಾಗಿ ನನಗೆ ಈ ಸಿನಿಮಾದಲ್ಲಿ ಅಷ್ಟೊಂದು ಆ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ನನಗೆ ಇರಲಿಲ್ಲ, ಅರ್ಥ ಇಲ್ಲ.
ಹ್ಞೂ
ಮೋರ್ ಓವರ್ ಈಗ ನಾನು ಉದಯ್ ಮಾಡ್ತೀನಿ, ನಾನು ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದೆ, ಅಟ್ಲೀಸ್ಟ್ ನಮ್ಮ ಹುಡುಗ ಬೆಳೀತಾನೆ.
ಹ್ಞೂ
ದುನಿಯಾಜಿಯವ್ರಿಗೆ ಹೆಸರಿತ್ತು, ಯಾರಿಗಾರು ದುಡ್ಡು ಕೊಡೋಕ್ಕೆ ರೆಡಿ ಇದ್ದರು. ಹಾಗಾಗಿ ನನಗೆ ಅಲ್ಲಿ ಇನ್ವೆಸ್ಟ್ ಮಾಡೋದು ನಂಗೆ ಇಷ್ಟ ಇರಲಿಲ್ಲ. ಉದಯ್ ಹೇಳ್ತಾನೆ, ಉದಯ್ ನನಗೆ ಫೋನ್ ಫೋರ್ಸ್ ಮಾಡ್ತಾನೆ, ಇಲ್ಲ ಗುರು ನೀನು ಹಾಕು, ನಾವೆಲ್ಲ ಸೆಟ್ಲ್ ಆಗಿಬಿಡೋಣ, ಮನೆ ತೊಗೊಂಬಿಡೋಣ, ನೋಡು ಈಗ ಸುಂದರ್ ರೆಡಿ ಆಗ್ತಾನೆ, ಅನಿಲ್ ರೆಡಿ ಆಗ್ತಾನೆ, ನಾವು ಮಾಡೋಣ ಅಂತ ಹೇಳ್ತಾನೆ. ನಾನು ಹೇಳ್ತೀನಿ, ಇಲ್ಲ ಬೇಡ ಉದಯ್, ನಾನು ಬಿಟ್ಬಿಡು, ನಾನು ನನಗೆ ಇದೆಲ್ಲ ಇಲ್ಲ, ನನಗೆ ಈಗ ಸದ್ಯಕ್ಕಿಲ್ಲ, ನಾನು ಮಾಡ್ತೀನಿ ಸಿನಿಮಾ ಒಟ್ಟಿನಲ್ಲಿ, ಬಟ್ ನನಗಿದಿಲ್ಲ. ಇಲ್ಲ ನೀನು ಮಾಡ್ತೀಯಾ, ಅಟ್ಲೀಸ್ಟ್ ನಾನು ಬೇಕಾದ್ರೆ ನನ್ನ I T ಫೀಲ್ಡಲ್ಲಿ ನನ್ನ ಫ್ರೆಂಡ್ಸ್ನ ಕರ್ಕೊಂಬಂದು ನಾವು ಒಂದು ಲೋ ಬಜೆಟಲ್ಲಿ ಸಿನಿಮಾ ಮಾಡೋಣ ಅಂದಾಗ, ಏ ಇಲ್ಲ ಗುರು ನೀನು ಅನ್ಕೊಂಡಂಗಿಲ್ಲ ನೀನು. ನಾನು ಏನು ಉದಯ್, ಒಂದು ಕಾಲದಲ್ಲಿ ನೀನು ನನಗೆ ಹೇಳ್ತಾ ಇದ್ದೆ, ನನ್ನನ್ನು ನೀನು ಉತ್ತೇಜನ ಮಾಡ್ತಾಯಿದ್ದೆ, ಇವತ್ತು ನೀನು ಕುಗ್ಗಿದ್ರೆ ಹೇಗೆ ನೀನು ಅಂತ ನಾನು ಕ್ವಶನ್ ಮಾಡ್ತೀನಿ ಅವನು. ಇಲ್ಲ ಗುರು ನೀನು ಜೈಮನ್ ಮಗ ಮುಗಿದ್ಬಿಡ್ಲಿರು ಅಂತ ಹೇಳಿದಾಗ, ಆ ಕಾರಣದಿಂದ ನಾನಲ್ಲಿ ಇನ್ವೆಸ್ಟ್ ಮಾಡಿಲ್ಲ ಅನ್ನೋ ಕಾರಣದಿಂದ ವಿಜಯ್ ಅವ್ರ ಮೇಲೆ ನನ್ನ ಕೋಪ ಬರುತ್ತೆ. ಅದು ನ್ಯಾಚುರಲಿ ಸಹಜ ಕೂಡ, ನಾನು ಅವ್ರನ್ನೇನು ಬ್ಲೇಮ್ ಮಾಡ್ತಾ ಇಲ್ಲ. ಸಿ ಯಾರೇ ಆಗಲಿ ಅವ್ರ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಅವ್ರು ಮೀಟ್ ಮಾಡಿದಾಗ ಅವ್ರಿಗೆ ಕೋಪ ಬರೋದು ಸಹಜ, ಹಾಗೆ ನಾನು ಮಾಡ್ಕೊತಾರೆ. ಸೊ ನನಗೆ ತುಂಬ ಬೇಸರ ಆಗುತ್ತೆ, ಯಾಕಂದರೆ ಅವತ್ತು ನಾನು ಇಷ್ಟೊಂದು ಮೆಚ್ಯೂರಿಟಿ ಇರಲಿಲ್ಲ, ಮತ್ತು ನಾನು ಇದನ್ನು ಲೈಟಾಗಿ ತೊಗೊಳೋ ಪರಿಸ್ಥಿತಿ ನನಗಿರಲಿಲ್ಲ. ನಾನು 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 ಇಷ್ಟು ದಿನ ನಾನು ಒಬ್ಬ ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡಿದೆ, ನಾನು ಒಂದು ಸಣ್ಣ ನಾನೊಂದು ಒಂದು ಒಳ್ಳೆ ಉದ್ಯೋಗದಲ್ಲಿದ್ದರೂ ಕೂಡ ನಾನು ಯಾವುದಾದ್ರು ಯೋಚನೆ ಮಾಡಿದೆ, ನಾನು ತಗ್ಗಿ ಬಗ್ಗೆ ನಾನು ಎಲ್ರಿಗೂ ಏನು ಮಾಡಬೇಕು ಮಾಡಿದೆ, ನಾನು ಅವ್ರಿಗೆ ಪ್ರೊಡಕ್ಷನ್ ಮ್ಯಾನೇಜರ್ ದುಡ್ಡು ಕೊಡ್ತಾ ಇರೋದು ನಾನು ತೊಗೊಂಡಿಲ್ಲ, ಆದರೂ ನನಗೆ ಸಿಗಬೇಕಾದ ಗೌರವ ಸಿಗ್ತಾ ಇಲ್ಲಲ್ಲ ಅಂತ ನಂಗೆ ಬೇಜಾರಾದಾಗ, ಸೊ ಇಲ್ಲ ನಾನು ಮಾತಾಡ್ತೀನಿ ಬಾ, ನಾನು ವಿಜಯ್ ಹತ್ರ ಮಾತಾಡ್ತೀನಿ ಬಾ ಅಂತ ಉದಯ್ ಏನು ಮಾಡ್ತಾನೆ, ಅದೆಲ್ಲ ರಿಪ್ ಪ್ರೆಸ್ ಎಲ್ಲ ಮುಗಿದ ಮೇಲೆ ಅವ್ರ ಮನೆ ಹತ್ರ ಕರ್ಕೊಂಡು ಹೋಗ್ತಾನೆ ಕತ್ರೂಪೆಗೆ. ಕರ್ಕೊಂಡು ಹೋದಾಗೂ ನನಗೆ ವಿಜಯ್ ಅವರು ಸಿಗರೇಟ್ ನೋಡ್ಕೊಂಡು ನನ್ನ ಮುಖ ನೋಡಲ್ಲ ಅವರು, ಒಂದು ಮುಖ ನೋಡ್ತಾನೆ. ಸರಿ ಬೇಡ ಬಾ, ಹಿಂಗೆ ಹೊಟ್ಬಿಡೋಣ, ನೆಕ್ಸ್ಟ್ ಇನ್ನೊಂದ್ಸಲ ಮಾಡೋಣ, ಇನ್ನೊಂದ್ಸಲ ಮಾತಾಡೋಣ ಅಂತ ಹೇಳ್ತಾರೆ. ಅವಾಗ ಉದಯ್ ಬಾಯ್ ಗುರು ನಾನು ಬರ್ತೀನಿ ಅಂತ ಹೇಳ್ತಾನೆ. ನಾನು ಅದರ ನಿಂದ ತಕ್ಷಣ ಗುಡ್ ಬಾಯ್ ಅಂತಲೇ ಹೇಳ್ತೀನಿ. ನನಗೆ ಗೊತ್ತಿತ್ತು, ನನಗೆ ಕನ್ಫರ್ಮ್ ಆಯಿತು, ಇದು ನನ್ನ ವಿಜಯವರ ಸಂಬಂಧಕ್ಕೆ ಕೊಡಲಿ ಇಟ್ಟ ದಿನ. ಮೋಸ್ಟ್ಲಿ ನಾನು ಇಲ್ಲಿದ್ದರೂ ನನಗೆ ಮರ್ಯಾದೆ ಸಿಗೋದಿಲ್ಲ, ಹಾಗಾಗಿ ಇಲ್ಲಿ ಮುಂದುವರೆದು ಬೇರೆ ಅಂತ ನಾನು ಅಷ್ಟೊತ್ತಿಗೆ ಡಿಸೈಡ್ ಮಾಡ್ಕೊಂಡಿದ್ದೆ, ಅಲ್ಲಿ ಫುಲ್ ಸ್ಟಾಪ್ ಮಾಡ್ಕೊಂಡಿದ್ದೆ.
ಫುಲ್ ಸ್ಟಾಪ್
ಬಟ್ ನನಗೆ ಉದಯ್ ಇಂಪಾರ್ಟೆಂಟು. ನಾನು ಉದಯ್ಗೆ ನಾನು ಉದಯ್ಗೆ ನಾನು ಹೇಳಿದೆ, ಅವರು ನನ್ನ ಮುಖ ನೋಡ್ದೆ, ಯಾಕೆ ನೀನು ಗುಡ್ ಬಾಯ್ ಅಂತ ಹೇಳ್ತೀನಿ ಅಂದ್ರೆ, ಹೇಳ್ತೀನಿ ನಡಿ ಅಂತ ಕರ್ಕೊಂಬಂದೆ. ಕರ್ಕೊಂಡ್ಮೇಲೆ ಮತ್ತೆ ನಾವು ಹೇಳಿ ಅದೇ ನಮ್ಮದು ಏನಿದೆ ಅಡ್ಡ ಬಂತಲ್ಲ ಜಗಲಿಕಟ್ಟೆ, ಜಗಲಿಕಟ್ಟೆಲ್ಲಿ ಹೋದ್ವಿ.
ಅಡ್ಡ ಜಗ್ಲಿ ಕಟ್ಟೆ.
ಹೋಗಿ ಕೂತ್ಕೊಂಡು ನಾನು ಭಯಕ್ಕೆ ಶುರು ಮಾಡ್ದೆ, ನಿನ್ಗೆ ಗೊತ್ತಿಲ್ಲ ನಿನಗೆ ಸಿನಿಮಾದಲ್ಲಿ ಯಾರು ಏನನ್ನ ಹಾಕ್ತಾರೆ, ನೀವು ನೋಡಿ ನೋಡಿ ಇದೇ ನನಗೆ ಎರಡು ವರ್ಷಕ್ಕೆ ಮುಂದೆ, ನಾಲ್ಕೈದು ವರ್ಷಕ್ಕೆ ಮುಂಚೆ ನಮ್ಮ ದುನಿಯಾ ವಿಜಯ್ ನನ್ನ ಕ್ಲೋಸ್ ಫ್ರೆಂಡು, ಇವತ್ತು ಒಬ್ಬ ಹೀರೋಗರು, ನಾನು ಅವ್ರನ್ನ ವಿಜಯ್ ಅಂತ ಕರೆಯಲ್ಲ ಗೊತ್ತಾ ಎಲ್ಲರ ಮುಂದೆ, ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಬೇಡ ಅಂದಮೇಲೆ ಬೇಡ ನನಗೆ, ಅದು ನನ್ನ ನೇಚರು, ನೀನು ನಾನು ಫೋರ್ಸ್ ಮಾಡೋಕ್ಕೆ ಬರಬೇಡ.
ಹ್ಞೂ ಹ್ಞೂ
ನಾಳೆ ದಿನ ಏನೋ ಹೆಚ್ಚು ಕಮ್ಮಿ ಆದಾಗ ನಾನು ನಿನ್ನನ್ನು ಫ್ರೆಂಡ್ಶಿಪ್ ಕಳ್ಕೊಂಡು ನಂಗೆ ಇಷ್ಟ ಇಲ್ಲ, ನಾನು ತುಂಡು ಕಡ್ಡಿ ತೊಗೊಂಡು ಮಾಡಿದಾಗ ಹೇಳ್ತೀನಿ. ಅದಾದಮೇಲೆ ನಾನು ಏನು ಮಾಡ್ತೀನಿ, ಅಬ್ರಾಡ್ ಹೊರಟೋಗ್ತೀನಿ. ಆ ಸಿನಿಮಾದಲ್ಲಿ ಪಿ ರವಿಶಂಕರ್ ಅವರು ರಿಪ್ಲೇಸ್ ಆಗಿ ನಮ್ಮ ವಿಜಯ್ಗೆ, ನಮ್ಮ ಉದಯ್ಗೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಗುತ್ತೆ ಆ ಸಿನಿಮಾದಲ್ಲಿ.
ಹ್ಞೂ
ನಮ್ಮ ಸುಂದರ್ ಪಿ ಗೌಡರು ಕಂಪ್ಲೀಟ್ ಇನ್ಚಾರ್ಜ್ ತೊಗೊತಾರೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ. ನಮ್ಮ ಅನಿಲ್ ಅವರು ಆ ಕಂಪ್ಲೀಟ್ ಬ್ಯಾಕ್ ಎಂಡ್ ಪ್ರೊಡಕ್ಷನ್ನ ಮ್ಯಾನೇಜ್ ಮಾಡ್ಕೊತಾರೆ ಅವರು.
ಹ್ಞೂ
ಮತ್ತು ಆ ಸಿನಿಮಾನ ಈ ರಮೇಶ್ ರಮೇಶ್ ಅಣ್ಣ ಇದ್ರಲ್ಲ, ಮಂಜುಳಾ ರಮೇಶು ಮತ್ತು ನಾಗರತ್ನಕ್ಕ ದುನಿಯಾ ವಿಜಯ್ ಅವರ ಅವರು ಕಂಟಿನ್ಯೂ ಮಾಡ್ತಾರೆ. ಕಂಟಿನ್ಯೂ ಮಾಡಿ ಸಿನಿಮಾ ಒಂದು ಒಂದು ಮಟ್ಟಿಗೆ ಚೆನ್ನಾಗಿ ಬರುತ್ತೆ.
ಹ್ಞೂ
ಆಯ್ತಲ್ಲ, ಸಿನಿಮಾ ಚೆನ್ನಾಗಿ ಬರುತ್ತೆ. ಅಲ್ಲಿಂದ ಆಚೆ ಉದಯ್ ತಿರುಗಿ ನೋಡಬೇಕಾದ ಪ ಪ್ರಮೇಯ ಬರೋದಿಲ್ಲ.
ಹ್ಞೂ ಹ್ಞೂ
ಅಲ್ಲಿಂದ ಆಚೆ ಅವನು ಒಳ್ಳೆ ಫೈಟರ್ ಅಂತ ಅನ್ಸ್ಕೊತಾನೆ, ಒಳ್ಳೊಳ್ಳೆ ಸಿನಿಮಾಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅವನಿಗೆ.
ಹ್ಞೂ
ಯಾವ ದರ್ಶನ್ಗೆ ಡೂಪ್ ಆಗ್ತಾ ಇದ್ದ ನಟ ದರ್ಶನ್ಗೆ ಮೇನ್ ವಿಲನ್ ಕೆಲಸ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಅದು ನಡೆದಿದ್ದು ಕೇವಲ ಎರಡು ಎರಡು ವರ್ಷ ಇದರಲ್ಲಿ ಸರ್.
ಹ್ಞೂ.
ಎಷ್ಟು ಒಂದು ಹೆಂಗಂದರೆ ಅದೊಂದು ಸೋಜಿಗ ನನಗೆ ಇವತ್ತಿಗೂ. ಅದರ ಯಾವ Darshan ಅವ್ರಿಗೆ ಡೂಪ್ ಆಗ್ತಾ ಇರ್ತಾನೆ, ಅವರು ದುಡ್ಡು ಕೊಡ್ತಾರೆ, ಅದೊಂದು ಖುಷಿ ಇರೋ ಹುಡುಗ ಕೊನೆಗೆ ದರ್ಶನಿಗೆ ದರ್ಶನಿಗೆ ಅಪೋಸಿಟ್ ಆಗಿ ವಿಲನ್ ಆಗೋ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾರೆ ಅವರು.